ನಮಸ್ಕಾರ ನಮ್ಮ ಕರ್ನಾಟಕ ಚಾನಲ್ಗೆ. ಇವತ್ತು ನಿಮಗೆ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಕರ್ಕೊಂಬಂದಿದ್ದೀನಿ. ಹೌದು ರೀ, ಕುಕ್ಕೆ ಸುಬ್ರಹ್ಮಣ್ಯ ಇಡೀ ಭಾರತದಲ್ಲೇ ಪ್ರಸಿದ್ಧಿಯಾಗಿದೆ. ನಿಮಗೆ ಗೊತ್ತಿದೆ ಭಾರತದಲ್ಲಿ ಏನಕ್ಕೆ ಪ್ರಸಿದ್ಧಿಯಾಗಿದೆ ಅಂತ ಮುಂದೆ ಹೇಳ್ತಾ ಹೋಗ್ತೀನಿ ನಿಮಗೆ. ನೋಡಿ, ಇವಾಗೆಲ್ಲ ಇಲ್ಲಿ ವಸತಿ ಗೃಹಗಳು ಮಾಡಿದ್ದಾರೆ. ಮುಂಚೆ ಇದೆಲ್ಲ ಶಾಪಿಂಗ್ ಮಾಲ್ ಇತ್ತಿದ್ದು, ಇದೆಲ್ಲ ಒಡೆದಾಕಿ ಇವಾಗೆಲ್ಲ ಕ್ಲೀನಾಗಿ ಜನಗಳಿಗೆ ಕ್ಲೀನಾಗಿ ಬರೋಂಗೆ ಶಾಪಿಂಗ್ ಮಾಲ್ ಮಾಡಿದ್ದಾರೆ. ಮತ್ತು ಇಲ್ಲಿ ರ ಬಲಗಡಿಕೆ ದೇವಳದ ಕಚೇರಿ ಇದೆ. ಮತ್ತು ಎಡಗಡಿಕೆ ರಥ ಏನಿದೆ ಅಲ್ಲಿ ನೋಡ್ತಾ ಇದ್ದೀರಿ, ಅಲ್ಲಿ ಊಟದ ಹಾಲು. ಊಟದ ಹಾಲು ಅಂದರೆ ಇಲ್ಲಿ ನಿಮಗೆ ಗೊತ್ತಿರೋಂಗೆ ಈರುಳ್ಳಿ ಬೆಳ್ಳುಳ್ಳಿ ಹಾಕೋಲ್ಲ, ಯಾವುದೇ ಊಟಕ್ಕೆ ಈರುಳ್ಳಿ ಬೆಳ್ಳುಳ್ಳಿ ಹಾಕಲ್ಲ, ಅದೊಂದು ಜ್ಞಾಪನೆ ಇರಲಿ. ಯಾಕೆಂದರೆ ಅದು ಸುಬ್ರಹ್ಮಣ್ಯ ಆಗಲಿ ಆದಿ ಆದಿ ಸುಬ್ರಹ್ಮಣ್ಯ ಅವ್ರಿಗೆ ಆಗಲ್ಲ, ಅದು ನಾಗರಾಜವ್ರಿಗೆ ಆಗಲ್ಲ. ಬನ್ನಿ, ನಾವು ದೇವಳದ ಒಳಗಡೆಯಿಂದ ಎಂಟ್ರೆನ್ಸಿಂದ ಸಾರಿ ಮುಖ್ಯ ದ್ವಾರದಿಂದ ಒಳಗಡೆ ಹೋಗೋಣ. ನೋಡಿ, ದೇ ಸಭಾ ಮಂಟಪ ಇದೆ, ಪ್ರಸಾದ ಕೌಂಟರು. ಅಲ್ಲಿಂದ ಮುಂದೆ ಹೋಗಿದೆ ಒಂದು ಬೋರ್ಡ್ ನೋಡಿದೆ ಕಣ್ರಿ, ತುಂಬ ಚೆನ್ನಾಗಿತ್ತು. ಸರ್ವ ಜನಾಂಗಕ್ಕೂ ಯಾವುದೇ ಜಾತಿ ಭೇದ ಇಲ್ಲದೆ ಒಳಗೆ ಮುಕ್ತ ಪ್ರವೇಶ ಅಂತ. ಅದಕ್ಕಾದರೂ ಒಂದು ನನ್ನ ಚಾನಲ್ಗೆ ಲೈಕ್ ಮಾಡಿ, ಮತ್ತು ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆ ಅಂದರೆ ನಿಮಗೆ ಯಾವುದಾದ್ರೂ ದೇವಸ್ಥಾನದ ಮಾಹಿತಿ ಬೇಕಂದರೆ ಕರ್ನಾಟಕದಲ್ಲಿ ನನಗೆ ಗೊತ್ತಿರೋಷ್ಟು ನಾನು ನಿಮಗೆ ಹಂಚ್ಕೊಳ್ತೀನಿ ಕಮೆಂಟ್ ಮುಖಾಂತರ. ನೋಡಿರಿ, ಟಿಕೆಟ್ ಕೌಂಟ್ರ್ ಇದೆ. ಇಲ್ಲಿಂದ ನಾವು ದೇವ್ರ ದೇವ್ರನ್ನೆಲ್ಲ ದರ್ಶನ ಮಾಡಿದ್ದೀವಿ. ನಿಮಗೆ ಗೊತ್ತಿದ್ದಂಗೆ ನಾವೆಲ್ಲ ದೇವ್ರನ್ನ ಎಲ್ಲ ಕಡೆ ನಾವು ವೀಡಿಯೋ ಮಾಡೋಕ್ಕಾಗಲ್ಲ, ವೀಡಿಯೋ ಮಾಡಿದಷ್ಟು ವೀಡಿಯೋ ಮಾಡೋಕ್ಕೆ ಬಿಡಲ್ಲ, ವೀಡಿಯೋ ಮಾಡೋಕ್ಕಾಗದಷ್ಟು ವೀಡಿಯೋ ಮಾಡಿ ನಿಮಗೆ ಹಾಕ್ತಾ ಹೋಗ್ತೀನಿ. ದಯವಿಟ್ಟು ನನಗೊಂದು ಚಾನಲ್ಗೆ ಲೈಕ್ ಕೊಡಿ. ಮತ್ತು ನೋಡಿ, ಇದು ಆದಿ ಸುಬ್ರಹ್ಮಣ್ಯಗೆ ಹೋಗೋದ ರಸ್ತೆ. ಇಲ್ಲಿ ನೋಡಿ, ಇದೆಲ್ಲ ವಸತಿ ಗೃಹಗಳಿವೆ, ಮತ್ತು ರೂಮ್ಸ್ ಇವೆಲ್ಲ, ಮತ್ತು ಇಲ್ಲೆಲ್ಲ ಶಾಪಿಂಗ್ ಮಾಲು. ಎಲ್ಲ ಶಾಪಿಂಗ್ ಮಾಡೋರು ಏನು ಬೇಕಾದ್ರೂ ಸಿಗುತ್ತೆ. ನೋಡಿ, ಇಲ್ಲಿ ಮುಡಿ ಕೊಡೋರಿಗೆ ಮುಡಿ, ಇದು ವಸತಿ ಅನಂತ ವಸತಿ ಗೃಹ. ಇಲ್ಲಿ ಮುಡಿ ತೆಗೆಯುವ, ಇಲ್ಲಿ ಇದು ಮಾಡ್ತಾರೆ, ಚೋಲ ತೆಗೆಯುವ ಅಂತ ಹಾಕೊಂಡಿದ್ದಾರೆ. ನಾವು ಬೆಳಗ್ಗೆ ಬಂದಿದ್ದೀವಿ, ಅಕ್ಕ ಟೀ ಮಾರ್ತಾವ್ರೆ. ನೋಡಿ, ಇದು ದೇವಳದ ಹಣ್ಣು ಕಾಯಿ ಹರಕೆ ಅಂಗಡಿ ಅಂತೆ. ಇಲ್ಲಿಂದ ಆದಿ ಸುಬ್ರಹ್ಮಣ್ಯಕ್ಕೆ ಹೋಗೋದು. ಆದಿ ಸುಬ್ರಹ್ಮಣ್ಯ ಹತ್ರ ನಿಮಗೆ ಅಲ್ಲಿ ಏನೇನಿದೆ, ತುಂಬ ರೂಮ್ಸ್ ಇದೆ. ಎಲ್ಲ ಬೇರೆ ಕಡೆಯಿಂದ ರೂಮ್ ಮಾಡ್ಕೊಂಬರ್ತಾರೆ. ಸರ್ಪ ಸಂಸ್ಕಾರ ಸೇವೆ ಮಾಡೋಕ್ಕೆ ಇಡೀ ಇಂಡಿಯಾದಿಂದ ಬರ್ತಾರೆ. ಮಧ್ಯದಲ್ಲೊಂದು ಕಾಲ್ ಬಂತು, ದಯವಿಟ್ಟು ಕ್ಷಮಿಸಿ ಇರಲಿ. ವಾಯ್ಸ್ ಏನಾದರೂ ಚೇಂಜಸ್ ಆದರೆ ಕ್ಷಮೆ ಇರಲಿ. ಬನ್ನಿ, ಇಲ್ಲಿಂದ ನಾವು ಆದಿ ಸುಬ್ರಹ್ಮಣ್ಯ ದರ್ಶನ ಮಾಡೋಣ. ಆದಿ ಸುಬ್ರಹ್ಮಣ್ಯ ಒಳಗಡೆ ಕ್ಯಾಮ್ರಾ ಬಿಡಲ್ಲ, ಸಾರಿ ಮೊಬೈಲ್ ಬಿಡಲ್ಲ. ಸೊ ಅಲ್ಲಿ ವಿಡಿಯೋ ಮಾಡೋಕ್ಕಾಗಲ್ಲ. ವಿಡಿಯೋ ಆಚೆ ಬಂದ್ಬಿಟ್ಟು ನಿಮಗೆ ಏನಂತ ಹೇಳ್ತೀನಿ. ಯಾಕೆಂದರೆ ಇಲ್ಲಿ ಸುತ್ತಮುತ್ತ ಇರೋ ರೂಮ್ಸ್ ಎಲ್ಲ ಬಂದ್ಬಿಟ್ಟು ನಾವು ಇಂಡಿಯಾದಿಂದ ಆಗಲಿ ಕರ್ನಾಟಕದಿಂದ ಆಗಲಿ ಎಲ್ಲೇ ಮೂಲೆ ಮೂಲೆಯಿಂದ ಹೋಗಿ ಟಿಕೆಟ್ ಬುಕ್ ಮಾಡ್ಕೊಂಡು ಹೋಗ್ತಾರಲ್ಲ, ಅವ್ರಿಗೆ ಟಿಕೆ ರೂಮ್ಸ್ ಎಲ್ಲ ಮಾಡೋಕ್ಕೆ ರೂಮ್ಸ್ ಇದೆ ಈ ಕಡೆ. ಇಲ್ಲೆಲ್ಲ ಇಲ್ಲಿ ಪಾರ್ಕ್ ಹತ್ರ ಎಲ್ಲ ತೋರಿಸ್ತೀನಿ ಬನ್ನಿ. ಮತ್ತು ಇಲ್ಲಿ ಸರ್ಪ ಸಂಸ್ಕಾರ ಸೇವೆ ಮಾಡೋರಿಗೆ ಸಪ್ರೇಟಾಗಿ ಊಟ ಊಟ ಸಪ್ರೇಟ್, ಅವ್ರಿಗೆ ಅವ್ರಿಗೆ ಸಪ್ರೇಟಾಗಿ ಊಟ ಕೊಡ್ತಾರೆ. ಯಾಕೆಂದರೆ ಅವರು ಈರುಳ್ಳಿ ಬೆಳ್ಳುಳ್ಳಿ ತಿನ್ನೋ ಹಾಗಿಲ್ಲ. ನೋಡಿ, ಇದೇನೆ ಸರ್ಪ ಸಂಸ್ಕಾರ ಮಾಡೋ ಸೇವೆ ಮಾಡೋರಿಗೆ ಊಟದ ಛತ್ರ.
ಇಲ್ಲಿಂದ ನೋಡಿ ನಾನು ಬಲಗಡೆ ತಿರುಗಿಸ್ತಾ ಇದ್ದೀನಿ. ನೋಡಿ ಇಲ್ಲಿ ಬಂದ್ಬಿಟ್ಟು ನಮಗೆ ಇದು ಸರ್ಪ ಸಂಸ್ಕಾರ ಸೇವೆ ಮಾಡೋ ಜಾಗ ಇದು. ಇಲ್ಲಿ ಅವ್ರವ್ರದ್ದು ಚೌಕಾಕಾರದಲ್ಲಿ ಒಂದು ಚೌಕಾಕಾರ ಹಾಕಿರ್ತಾರೆ, ಆ ನಂಬರ್ ಹಾಕಿರ್ತಾರೆ. ಅವ್ರಿಗೆ ಕೊಟ್ಟಿರೋ ನಂಬರ್ ಪ್ರಕಾರ ಅವ್ರು ಬಂದು ಕೂತ್ಕೊಂಡ್ರಾಗ ಅಲ್ಲಿಗೊಬ್ಬರು ಪುರೋಹಿತರು ಬರ್ತಾರೆ. ಅವರು ಹೇಳ್ತಾರೆ ನಮಗೆ ತಲತಲಾಂತರದಿಂದ ಏನಾಗಿತ್ತು, ನಮ್ಗೆ ಯಾಕೆ ಹಂಗಾಗುತ್ತೆ ಅಂತ ಹೇಳಿ ಇಲ್ಲಿ ಸರ್ಪ ಸಂಸ್ಕಾರ ಸೇವೆ ಮಾಡ್ತಾರೆ. ಸರ್ಪ ಸಂಸ್ಕಾರ ಸೇವೆ ಮಾಡಾದ್ಮೇಲೆ ಕೆಲವು ಎಷ್ಟೋ ಜನಕ್ಕೆ ninety nine point nine nine percent ಅಷ್ಟು ಒಳ್ಳೆಯದಾಗಿದೆ. ಇನ್ಕ್ಲೂಡ್ ನಾನು ಕೂಡ, ಯಾಕೆಂದ್ರೆ ನಾನು ಆಲ್ರೆಡಿ ಏಳು ಎಂಟು ವರ್ಷ ಹಿಂದೆಗಡೆನೇ ಮಾಡಿದ್ದೀನಿ. ನಾನು ಇವಾಗ ವರ್ಷಕ್ಕೊಂದ್ಸಲಿ ವಿಸಿಟ್ ಮಾಡ್ತೀನಿ. ನೋಡಿ, ನಿಮಗೂ ಬಿಡುವಿದ್ರೆ ಒಂದ್ಸಲಿ ವಿಸಿಟ್ ಮಾಡಿ. ಮತ್ತು ಯಾವ್ದಾನ ದೋಷ ಇದ್ದರೆ ಸರ್ಪ ಸಂಸ್ಕಾರ ಸೇವೆ ಮಾಡಿ. ದೋಷ ಇರಬೇಕು ಅಂತೇನಿಲ್ಲ, ಎಲ್ಲದಕ್ಕೂ ಆಗುತ್ತೆ. ಈ ವಿಚಾರಕ್ಕೆ ಒಂದು ಮಕ್ಕಳಾಗ್ಲಾ ಇರ್ಬೋದು, ಒಂದು ಮದುವೆ ಆಗದೆ ಇರ್ಬೋದು, ಕಾಸಿನ ವ್ಯವಹಾರದಲ್ಲಾಗ್ಬೋದು, ಮನೆ ಕಟ್ಟೋ ವ್ಯವಹಾರ ಆಗಿರ್ಬೋದು, ಪ್ರತಿ ಒಂದು ಎಲ್ಲರಿಗೂ ಒಂದು ಸಮಸ್ಯೆ ಅಂತೂ ಇದ್ದೇ ಇರುತ್ತೆ. ಆ ಸಮಸ್ಯೆಗೆ ಇಲ್ಲೊಂದು ಪರಿಹಾರ ಅಂತೂ ಕೊಟ್ಟೇ ಕೊಡ್ತಾರೆ. ಬನ್ನಿ ನೋಡಿ, ಇದು ಯಾವ ದೇವರು ಅಂತ ನೀವು ಕಮೆಂಟಲ್ಲಿ ತಿಳಿಸಿ. ಯಾಕೆಂದರೆ ನಾಲ್ಕೈದು ಥರ ಆಯ್ತು ಅದು. ನರಸಿಂಹ ಥರ ಐತೆ, ನರಸಿಂಹಸ್ವಾಮಿ ಥರ ಐತೆ, ಪ್ಲಸ್ಸು ನೋಡಿ ಇದೆಲ್ಲ ಶೌಚಾಲಯ ಇದೆ. ಶೌಚಾಲಯ ಎಲ್ಲ ನೋಡ್ಕೊಳ್ಳಿ, ನೀಟಾಗಿದೆ ಶೌಚಾಲಯ ಎಲ್ಲ. ಬನ್ನಿ, ನಿಮಗೆ ಸರ್ಪ ಸಂಸ್ಕಾರ ಸೇವೆ ಮಾಡೋದು ಟಿಕೆಟ್ ಎಷ್ಟು ಅಂತ ಈಗಂತೂ ಎಲ್ಲ ಆನ್ಲೈನ್ ಆಗಿರೋದ್ರಿಂದ ಎಲ್ಲ ವೆಬ್ಸೈಟಲ್ಲೇ ಸಿಗುತ್ತೆ ನಿಮಗೆ. ಎಲ್ಲ ವೆಬ್ಸೈಟ್ ಅಲ್ಲೇ ಬುಕ್ ಮಾಡ್ಕೊಂಡು ಅಲ್ಲೇ ದುಡ್ಡು ಕಟ್ಟಿ ನಿಮಗೆ ಟೈಮಿಂಗ್ಸು ಎಲ್ಲ ತೊಗೊಳ್ಬೋದು, ದಿನ ತೊಗೊಬೋದು. ಇಲ್ಲಾಂದರೆ ಅವ್ರದ್ದೇ ಆದ ವೆಬ್ಸೈಟ್ ಇದೆ, ಅವ್ರ ಹತ್ರ ಮಾಡಿಸ್ಬೋದು. ನೋಡಿ ಇಲ್ಲಿ ಹಾಕಿದ್ದಾರೆ ನಾಲ್ಕು ಸಾವಿರದ ಇನ್ನೂರು ರೂಪಾಯಿ ಅಂತೆ ಸರ್ಪ ಸಂಸ್ಕಾರ ಸೇವೆ. ಮತ್ತು ಎಲ್ಲ ವಿವಿಧ ಸೇವೆಗಳನ್ನ ಇಲ್ಲಿ ಹಾಕಿದ್ದಾರೆ. ನೋಡಿ ಇಲ್ಲಿ ಎಲ್ಲ ವಿವಿಧ ಸೇವೆಗಳು ಹಾಕಿದ್ದಾರೆ. ನನಗೆ ಕೊಟ್ಟಿರೋಷ್ಟು ಮಾಹಿತಿ ನಾನು ಹೇಳಿದ್ದೀನಿ. ಇದು ಏನೇ ಮಾಹಿತಿ ಬೇಕಂದರೆ ನಿಮಗೆ ಇವ್ರದ್ದೇ ವೆಬ್ಸೈಟ್ ಇದೆ, ವೆಬ್ಸೈಟ್ಗೆ ಹೋಗಿ ವೆಬ್ಸೈಟಲ್ಲಿ ವಿಸಿಟ್ ಮಾಡಿ. ನಿಮಗೆ ಅಲ್ಲಿ ನಿಮ್ಗೆ ಆಲ ಮುಂಚೆ ಥರ ಏನಿಲ್ಲ, ಇವಾಗಂತೂ ತುಂಬ ಈಸಿಯಾಗಿ ಎಲ್ಲ ಮಾಡ್ಬೋದು. ಮತ್ತು ಏನೋ ಡೌಟ್ ಇದ್ದರೆ ನನಗೆ ಏನು ಮಾಡಬೇಕಂತ ಹೇಳಿದೆ ಒಂದು ಕಮೆಂಟಲ್ಲಿ ಹೇಳಿದ್ರೆ ನಾನು ದಯವಿಟ್ಟು ನಿಮಗೆ ಗೊತ್ತಿರುವಷ್ಟು ಮಾಹಿತಿ ನಾನು ಹೇಳ್ಕೊಡ್ತೀನಿ. ಮತ್ತು ನೋಡಿ ಇದೆಲ್ಲ ಶಾಪಿಂಗ್ ಕಾಂಪ್ಲೆಕ್ಸು, ಇಲ್ಲೂ ಆಚೆಗಡೆ ದೇವಸ್ಥಾನ ಹೊರಗಡೆ ಇರೋದು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.
ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.